ಮಾಗಡಿ ತಾಲೂಕಿನ ರೆಬಲ್ ಪತ್ರಕರ್ತರೆಂದು ಹೆಸರುವಾಸಿಯಾಗಿರುವ ತಗ್ಗಿಕುಪ್ಪೆ ರಾಮುರವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾಗಡಿ ತಾಲೂಕು ಘಟಕಕ್ಕೆ ನಡೆದ ಚುನಾವಣೆಯಲ್ಲಿ ಸತತ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಜಯಗಳಿಸಿದ್ದಾರೆ. ಉಪಾಧ್ಯಕ್ಷರಾಗಿ ಜಿ ನರಸಿಂಹಮೂರ್ತಿ, ಪ್ರಧಾನ ಕಾರ್ಯದರ್ಶಿಯಾಗಿ TM Srinivas, ಖಜಾಂಚಿಯಾಗಿ ತೇಜಮೂರ್ತಿ ಗೆಲುವು ಸಾಧಿಸಿದ್ದಾರೆ. ಕಾರ್ಯದರ್ಶಿಯಾಗಿ ಕುದೂರು ಮಂಜುನಾಥ್, ನಿರ್ದೇಶಕರಾಗಿ ರಂಗನಾಥ ಬಾಬು ಅವಿರೋಧ ಆಯ್ಕೆಯಾಗುವುದರ ಮೂಲಕ ಅಧ್ಯಕ್ಷ ತಗ್ಗಿಕುಪ್ಪೆ ರಾಮುರವರ ನೇತೃತ್ವದ ತಂಡ ಭರ್ಜರಿ ಜಯಗಳಿಸಿದ್ದಾರೆ. ಈ ವೇಳೆಯಲ್ಲಿ ಚುನಾವಣಾಧಿಕಾರಿ ಓಬಳೇಶ್, ಸಹಾಯಕರಾಗಿ Keshavamurthy, Kanakapura Shivalingaiah, Kasturi Kiran, MS Siddalingeshwar, DC Ramachandra, MK Shivalingaiah, Padmanabh, Rupesh, ಜಿಲ್ಲಾ ಅಧ್ಯಕ್ಷ ಶಿವಲಿಂಗಯ್ಯ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಕಾರ್ಯದರ್ಶಿ ಜಗದೀಶ್, ಖಜಾಂಚಿ ಅರುಣ್, ಜಿಲ್ಲಾ ಉಪಾಧ್ಯಕ್ಷ ಶಿವರಾಜ್, ಚಲುವರಾಜ್, ಬೆಂಕಿ ಮಹಾದೇವ್, ಪಾದ್ರಳ್ಳಿ ರಾಜು, ಮಧು ಸಿದ್ದಲಿಂಗೇಗೌಡ, ದೊಡ್ಡಿ ನಾಗೇಶ್, ಬೆಳಗುಂಬ ವಿಶ್ವನಾಥ್ ಸೇರಿದಂತೆ ಇತರರು ಇದ್ದರು.
ನನಗೆಲ್ಲ ಸ್ಫೂರ್ತಿನೇ. ನನ್ನ ಮಾಗಡಿ ಪತ್ರಕರ್ತರೆಲ್ಲ ನನಗೆ ಭವನದ ವಿಚಾರದಲ್ಲಿ ಸ್ಫೂರ್ತಿದಾಯಕವಾಗಿ ಸಹಾಯ ಮಾಡಿದ್ದಾರೆ. ಏ ರಾಮಣ್ಣ, ಏನು ಮಾಡ್ತೀಯ ಮಾಡು ಅಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ವಿಶೇಷವಾಗಿ ಅಂದರೆ ಭವನದ ವಿಚಾರವಾಗಿ ನನ್ನ ಸಿದ್ಧಲಿಂಗೇಶ್ವರರು, ನಮ್ಮ ನರಸಿಂಹಮೂರ್ತಣ್ಣ, ನಮ್ಮ ಶ್ರೀನಿವಾಸ್ ಇರ್ಬೋದು, ಕಿರಣ್ ಕುಮಾರು. ಅದ್ರಲ್ಲಿ ಕಿರಣ್ ಕುಮಾರ್ ಆಮೇಲೆ ಬರ್ತೀನಿ, ಯಾಕೆಂದರೆ ಈ ಒಂದು ವಿಚಾರವಾಗಿ ಹೇಳ್ಬಿಡ್ತೀನಿ. ಬಾಲಣ್ಣನ ಮನೆಗೆ ಹೋದ್ವಿ. ಬಾಲಣ್ಣನ ಈಗ ಹೇಳ್ಬಾರ್ದು, ಬಟ್ ಒಂದು ವಿಚಾರ, ಸಣ್ಣ ವಿಚಾರ ಹೇಳ್ಬಿಡ್ತೀನಿ. ನನಗೆ ಈ ಸಹಕಾರ ಕೊಟ್ಟು ಜಾಗ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಶಾಸಕರಾದ ಬಾಲಣ್ಣವ್ರಿಗೆ ಮೊದಲನೇ ಬಾರಿ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೊಂದು ವರ್ಷದಲ್ಲಿ ಭವನನೂ ಮಾಡ್ತೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ನನ್ನ ಕಸ್ತೂರಿ ಕಿರಣ್, ನನ್ನ ಸಿದ್ಧಲಿಂಗೇಶ್ವರು, ನರಸಿಂಹಮೂರ್ತಿಯವರು, ನಮ್ಮ ನರಸಿಂಹಮೂರ್ತಣ್ಣ, ರಂಗನಾಥ್ ಬಾಬು, ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ ಅರುಣ್ ಅಣ್ಣವರು, ನಮ್ಮ ಪಾದ್ರಳ್ಳಿ ರಾಜು, ಅದರಲ್ಲೂ ನನ್ನ ರಾಮನಗರ ವಾರ್ತೆ ಪತ್ರಿಕಾ ವರದಿಗಾರರಾಗಿದ್ದೀನಿ. ನನಗೆ ಸ್ಫೂರ್ತಿದಾಯಕ, ಏ ರಾಮಣ್ಣ ಹಿಂಗೆ ಮಾಡು ಅಂತ ಹೇಳ್ತಾರಂತ ನನ್ನ ಚಲುವರಾಜಣ್ಣವರು, ಮತ್ತು ಶಿವರಾಜಣ್ಣ, ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಶಿವರಾಜಣ್ಣ ಅವರು ನನಗೆ ಬೆಂತಟ್ಟಿ, ಇಲ್ಲ ರಾಮು, ನೀನು ಒಂದು ಈ ಭವನ ಒಂದು ಕಟ್ಟಬೇಕು, ನಿನ್ನಂಥವ್ರು ಇರಬೇಕಪ್ಪ ನೀನು ಸಂಘದಲ್ಲಿ ಅಂತ ಹೇಳಿದ್ರು. ಇಲ್ಲ, ಅರುಣ್ ಅವರು ಹೇಳಿದ್ರು. ಬೆಂಕಿ ನಮ್ಮ ಮಾದೇವಣ್ಣನು ಕೂಡ ನನಗೆ, ಇಲ್ಲ ರಾಮಣ್ಣ, ನೀನು ಇಂಥವ್ರು ಇರಬೇಕು ಅಂದರು. ಹೇಳಿದೆ ಹೇಳಿದೆ. ಎಲ್ಲರೂ ನಂಗೆ ಸಹಕಾರ ಕೊಟ್ಟಿದ್ದಾರೆ. ಈಗ ಯಾರಾದರೂ ಹೆಸರು ಬಿಟ್ಟಿದ್ರೆ ನಮ್ಮ ಅದರಲ್ಲಿ ಹೆಚ್ಚಾಗಿ, ಏ ರಾಮಣ್ಣ, ನಂದು ಸದಸ್ಯ, ನಮ್ಮಲ್ಲಿ ಸದಸ್ಯ ಆಗಿದ್ದಾರೆ ಕಡೆಮನೆ ಕುಮಾರ್ ಅವರು. ಬಟ್ ಅವ್ರ ಸದಸ್ಯತ್ವ ಇಲ್ಲ ಅಂದರೂ, ರಾಮಣ್ಣ ನಿನ್ನ ಇದು ಗುರುತರ ಒಂದು ಕೆಲಸ ಆಗ್ತಾ ಇದೆಯಾ, ವೋಟಿಂಗ್ ಪವರ್ ಇಲ್ಲ ಅಂದರೂ ಪಾಪ ನನ್ನ ಪರವಾಗಿ ವೋಟ್ ಮಾಡ್ಸೋಂಥ ಶಕ್ತಿ ಕೊಟ್ಟಿತ್ತು. ಅವ್ನು ಮಾಡಿದಾನ ಕೆಲಸ. ಕುಮಾರ್ಗೂ ಒಂದು ಅಭಿನಂದನೆ ಸಲ್ತಾ ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಸೋತಿರೋರು ಬೇಜಾರ ಮಾಡ್ಕೋಬೇಡಿ. ನಾವು 18 ಜನ ಇದ್ದೀವಿ. 18 ಜನದಲ್ಲಿ ಮೆಂಬರ್ಶಿಪ್ ಇನ್ನೂ ಮಿಕ್ತಲ್ಲೇ ವೋಟಿಂಗ್ ಪವರ್ ಇಲ್ದವ್ರು ಇನ್ನೂ 3 ಜನ ಇದ್ದೀರಾ. ನಾವೆಲ್ಲ ಒಗ್ಗಟ್ಟಾಗಿರೋಣ. ಬಾಲಣ್ಣನ ಒಂದು ಎಲ್ಲರೂ ಒಗ್ಗಟ್ಟಾಗಿ ಬಾಲಣ್ಣನ ಒಂದು ಆಶೀರ್ವಾದದಿಂದ ಒಂದು ಭವನ ಕಟ್ಟೋಣ. ಇದರಿಂದ ದಯಮಾಡಿ ಇದಕ್ಕೆಲ್ಲರೂ ಜೊತೆಲಿನ ಯಾರೂ ಅನ್ಯತಾ ಭಾವಿಸ್ಬೇಡಿ. ಇದಕ್ಕೆ ನಾನು ಸಹಕಾರ ಕೊಟ್ಟಂಥ ಕಸ್ತೂರಿ ಕಿರಣ್, ಸಿದ್ಧಲಿಂಗೇಶ್ವರ್ಗೆ ಮತ್ತೊಮ್ಮೆ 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 ಅವರಿಬ್ರಿಗೂ, ನಾನೆಲ್ಲ ಅಧ್ಯಕ್ಷ ಆಗಲ್ಲ, ಇದನ್ನು ಮಾಡಿದ್ರು ಅವ್ರಿಗೆಲ್ಲ ಅಭಿನಂದನೆ.
ನಿನ್ನೆ ನಡೆದಂಥ ಮಾಗಡಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ರಾಮು ಮತ್ತು ತಂಡ, ಅಧ್ಯಕ್ಷರಾಗಿ ರಾಮುರವರು ಮತ್ತು ತಂಡಕ್ಕೆ ನಾನು ಶುಭವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಬಹಿರಂಗ ಚುನಾವಣೆಗಳಂದ್ರೇನು MLA, ಜಿಲ್ಲಾ ಪಂಚಾಯತಿ ಚುನಾವಣೆಗಳ ರೀತಿ ನಮ್ಮ ಪತ್ರಕರ್ತರ ಸಂಘದ ಚುನಾವಣೆ ಆಗಬಾರ್ದು ಅಂತ ನನ್ನ ಭಾವನೆ, ನನ್ನ ಕೋರಿಕೆ. ಕಾರಣ, ಎಲ್ಲರೂ ಈ ಸಮಾಜವನ್ನು ತಿದ್ದೋತಕ್ಕಂಥ ಕಾಯಕದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಪತ್ರಕರ್ತರು ಇವರ ಸಂಘಕ್ಕೆ ನಡೀತಕ್ಕಂಥ ಚುನಾವಣೆ, ಪತ್ರಕರ್ತರ ಸಂಘಕ್ಕೆ ನಡೀತಕ್ಕಂಥ ಚುನಾವಣೆ ಅವಿರೋಧ ಆಯ್ಕೆಯ ಮೂಲಕ ಯಾವ ವ್ಯಕ್ತಿ ಸೂಕ್ತ, ಸಮರ್ಥ, ಅದನ್ನು ನಡೆಸ್ಕೊಂಡು ಹೋಗೋಕ್ಕೆ ಅಂತಕ್ಕಂಥದ್ದನ್ನು ಅವರವರಲ್ಲೇ ತೀರ್ಮಾನ ಮಾಡಿ ಅವಿರೋಧವಾಗಿ ಮಾಡಬೇಕಾಗಿದ್ದಂಥ ಚುನಾವಣೆಗೆ ಹೋಗಿದ್ದು ಒಂಥರ ಎಲ್ಲೋ ಒಂದು ಕಡೆ ಒಂಥರ ಗುಂಪುಗಾರಿಕೆ ಆಗಲಿಕ್ಕೆ, ಏನು ಪತ್ರಕರ್ತರ ಸಂಘದಲ್ಲಿ ಎರಡು ಎರಡು ಭಿನ್ನ ಗುಂಪುಗಳಾಗಲಿಕ್ಕೆ ಕಾರಣವಾಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಸೋತವರು ಕೂಡ ಇಲ್ಲಿ ಎಲ್ಲರೂ ನಾವೆಲ್ಲ ಒಂದೇ, ಮುಗೀತು ಚುನಾವಣೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಒಂದಾಗಿ ಅಣ್ಣ ತಮ್ಮಿಂದರಂಗೆ ಹೋಗಲಿ ಅಂತಕ್ಕಂಥದ್ದು. ಮತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಮಣ್ಣನ ಮೇಲೆ ಇವಾಗ ಒಂದು ಗುರುತರವಾದಂಥ ಜವಾಬ್ದಾರಿ ಇದೆ. ಏನು ಹಿಂದೆ ನಿಮ್ಮೆಲ್ಲರ ಸಹಕಾರವನ್ನು ಪಡೆದು ಬಾಲಣ್ಣವ್ರ ಜೊತೆ ಒಂಥರ ಗುದ್ದಾಟನೇ ಆಡಿ ಅಲ್ಲಿ ಒಂದು ಪತ್ರಕರ್ತರ ಭವನಕ್ಕೆ ಒಂದು ನಿವೇಶನವನ್ನು ಕೂಡ ಗುರುತಿಸಿರ್ತಕ್ಕಂಥದ್ದು. ಅದ್ರ ಮೇಲೆ ಬಿಲ್ಡಿಂಗನ್ನು ಕಟ್ಟಲಿಕ್ಕೆ ಬೇಕಾದಂಥ ಆರ್ಥಿಕ ಸಂಪನ್ಮೂಲದ ಕ್ರೋಢೀಕರಣ ಏನಾಗಬೇಕು, ಆ ಕ್ರೋಢೀಕರಣವನ್ನು ರಾಮು ಮತ್ತು ತಂಡ ಎಲ್ಲರನ್ನು, ಸೋತ ಸ್ನೇಹಿತರನ್ನು, ಪತ್ರಕರ್ತರನ್ನು ಸೇರಿಸ್ಕೊಂಡು ಅದೊಂದು ಬಿಲ್ಡಿಂಗನ್ನು ಕಟ್ತಕ್ಕಂಥ ಕೆಲಸ ಪ್ರಾರಂಭ ಮಾಡಿ ಬೇಗ ಅದನ್ನು ಲೋಕಾರ್ಪಣೆ ಮಾಡಲಿ ಅಂತಕ್ಕಂಥದ್ದು. ಒಳ್ಳೆಯದಾಗಲಿ ರಾಮಣ್ಣ. 25 ಗೆಜೆಟ್ನಲ್ಲಿ ಈಗ ಅದಕ್ಕೆ ಅದರ ಗುದ್ಲಿ ಪೂಜೆಯನ್ನು ಮಾಡಬೇಕಾದಂಥ 25ನೇ ತಾರೀಕು ಏನು ನಮ್ಮ ಕೆಂಪೇಗೌಡ ಉತ್ಸವದ ತಾಲೂಕು ಮಟ್ಟದ ಕಾರ್ಯಕ್ರಮದ ಪ್ರಾರಂಭದ ದಿನ ಇದೆ. ಅಲ್ಲಿ ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸ್ತೀನಿ ಅಂತಕ್ಕಂಥ ವಿಚಾರ, ಅದನ್ನು ಸಮಯವನ್ನು ಕೂಡ ನಿಗದಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಭವನ ಅತ್ಯಂತ ಅವಶ್ಯವಾದಂಥ ಭವನ. ತಾಲೂಕಿನ ಸಮಾಜದ ಅಂಕುಡೊಂಕನ್ನು ತಿದ್ದತಕ್ಕಂಥ ಕಾಯಕದಲ್ಲಿ ನಿರತರಾಗಿರ್ತಕ್ಕಂಥ ಪತ್ರಕರ್ತರಿಗೆ ಒಂದು ಭವನ ಅತ್ಯಂತ ಅವಶ್ಯ. ಬೇಗ ಮುಗಿಲಿ ಅಂತಕ್ಕಂಥದ್ದು ನನ್ನ ಸದಾಶಯ. ಒಳ್ಳೆಯದಾಗಲಿ ಸರ್.
ಒಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ KWJ ಘಟಕದ ಒಂದು ಚುನಾವಣೆ ನಡೀತು. ಅಂದರೆ ಈ ಚುನಾವಣೆ ಮುನ್ನ ನಾವೆಲ್ಲ ಒಮ್ಮತದಿಂದ ತೀರ್ಮಾನ ಮಾಡಿ ಎಲ್ಲರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡಿದ್ವಿ. ಆ ಪ್ರಯತ್ನ ಕೈಗೂಡಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ನಮ್ಮ ಅಂದರೆ ನಮ್ಮ ಪತ್ರಿಕಾ ಭವನ ನಿರ್ಮಾಣ ಮಾಡಲಿಕ್ಕೆ, ನಿವೇಶನ ಕೊಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದಂಥ T.K Ramu ಅವ್ರನ್ನ ಅತಿ ಹೆಚ್ಚು ಮತಗಳಿಂದ, ವಿಶ್ವಾಸದಿಂದ ಎಲ್ಲ ಪತ್ರಕರ್ತರು ವಿಶ್ವಾಸ ವ್ಯಕ್ತಪಡಿಸಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಹಿರಿಯ ಪತ್ರಕರ್ತರಂತ ಅದು ಒಂದು ಸುಮಾರು 30 ವರ್ಷಗಳಿಂದ ಕೆಲಸ ಮಾಡಿದಂಥ TM Srinivas ಅವ್ರನ್ನ ಅವರ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ತೇಜಣ್ಣ, ತೇಜ್ ಮೂರ್ತಿ ಅಂತ ಅವರು ಸಾಕಷ್ಟು ಸಕ್ರಿಯವಾಗಿ ಪತ್ರಕರ್ತ ಮಾಡಿದ್ರು, ಅವ್ರನ್ನ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ಹಿರಿಯ ಪತ್ರಿಕಾದಂಥ ನರಸಿಂಹಮೂರ್ತಣ್ಣ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ರಂಗನಾಥ್ ಬಾಬು ಅವ್ರನ್ನ ಕಾರ್ಯಕಾರಿ ಸಲಹಾ ಸಮಿತಿಗೆ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ಮಂಜುನಾಥ್ ಅವ್ರನ್ನ, ಕುದೂರು ಮಂಜು ಅವ್ರನ್ನ ಕಾರ್ಯದರ್ಶಿಯಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಒಟ್ಟಾರೆ ಇದೊಂದು ಎಲ್ಲ ಒಂದು 10 ಮತಗಳನ್ನು ತಗೊಂಡು ಒಂದು ಮತ ಇನ್ವ್ಯಾಲಿಡ್ ಆಗಿದೆ. 7 ಮತ ಜಗದೀಶ್, ವಿಜಯದುಡ್ಡಿ ಜಗದೀಶ್ ಹೋಗಿದೆ. 10 ಮತ ಅಧ್ಯಕ್ಷರು ಪಡೆದಿದೆ. ಬಟ್ ಅತಿ ಹೆಚ್ಚು ಮತಗಳು ಪಡೆದಿರೋದು ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ TM Srinivas ಅವರು. 12 ಮತ ಇವ್ರು ಪಡ್ಕೊಂಡ್ರು, ಸುಧೀಂದ್ರ ಅವರು 6 ಮತ ಪಡ್ಕೊಂಡ್ರು. ಮತ್ತು ಅದೇ ರೀತಿ ನಮ್ಮ ನರಸಿಂಹಮೂರ್ತಣ್ಣ 11 ಮತ ಪಡ್ಕೊಂಡ್ರು, 7 ಮತ ಮಾದೇಶ್ ಅವ್ರು ಪಡ್ಕೊಂಡ್ರು. ಒಟ್ಟಾರೆ ಒಂದು ಒಳ್ಳೆ ಸಕ್ರಿಯವಾಗಿ ಸಂಘವನ್ನು ಸಕ್ರಿಯವಾಗಿ ಇಡಬೇಕು ಮತ್ತು ಇಡೀ ತಂಡ ಬಲಿಷ್ಠವಾಗಿ ಕಟ್ಟಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ TK Ram ಅವರ ನೇತೃತ್ವದಲ್ಲಿ ಒಂದು ತಂಡ ಒಂದು ಸಿಂಡಿಕೇಟ್ ಮಾಡ್ಕೊಂಡು ಒಂದು ಚುನಾವಣೆ ಸ್ಪರ್ಧೆ ಮಾಡಿತ್ತು. ಎಲ್ಲ ಸಿಂಡಿಕೇಟ್ನ ಸದಸ್ಯರು ಕೂಡ ಎಲ್ಲರೂ ಆಯ್ಕೆ ಆಗಿದ್ದಾರೆ. ಅದೆಲ್ಲ ನಮ್ಗೆ ಖುಷಿ ತಂದಿದೆ.
ಸರ್, ಚುನಾವಣೆ ಬರ್ತದೆ ಹೋಯ್ತದೆ. ಈ ಒಂದು ಸೋಲು ಗೆಲುವನ್ನು ಈ ಎರಡು ಅಭ್ಯರ್ಥಿಗಳು ಏನು ಯಾವ ರೀತಿ ಸ್ವೀಕರಿಸಬೇಕು?
ಇಲ್ಲ, ಇದು ನಮ್ಮ ಪತ್ರಕರ್ತರು ನಾವೆಲ್ಲ ಒಂದೇನೆ, ಯಾವತ್ತಿದ್ರು ಒಂದೇನೆ. ಚುನಾವಣೆಯನ್ನು ಮಾತ್ರ ಚುನಾವಣೆ ರೀತಿ ಸ್ಪರ್ಧೆ ಮಾಡಿರೋದು. ಅವರು ಕೂಡ ನಮ್ಮ ಜೊತೆ ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮಗಳು ಭಾಗಿಯಾಗಿದ್ದಾರೆ. ಸುದಿ ಆಗಿರ್ಬೋದು, ನಮ್ಮ ಆದೇಶ ಆಗಿರ್ಬೋದು, ನಮ್ಮ ದೊಡ್ಡ ಜಗ ಆಗಿರ್ಬೋದು, ಆಮೇಲೆ ನಮ್ಮ ಗಿರಿ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರು ನಮ್ಮ ಆ್ಯಕ್ಟಿವ್ ಆಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗಿಯಾಗಿದ್ದಾರೆ. ಇದೊಂದು ಚುನಾವಣೆ, ಇದನ್ನು ನಾವು ಒಂದು ಸ್ಪರ್ಧಾತ್ಮಕವಾಗಿ ಎದುರಿಸಿದ್ವಿ, ಆರೋಗ್ಯಕರವಾಗಿ ಎದುರಿಸಿದ್ವಿ. ಅವರು ಕೂಡ ಅಷ್ಟೇ ಸ್ಪೋರ್ಟಿವ್ ಆಗಿ ತಗೊಂಡಿದ್ದಾರೆ ಅಂತ ನಾವು ಅಂದ್ಕೊಂಡಿದ್ವಿ. ನಾವು ಕೂಡ ಸ್ಪೋರ್ಟಿವ್ ತಗೊಂಡಿದ್ವಿ. ಇದು ನಾವು ಗೆಲುವನ್ನ ಜಸ್ಟ್ ಒಂದು ಸಂಭ್ರಮ ವ್ಯಕ್ತಪಡಿಸ್ತಾ ಇದೀವಿ ಅಷ್ಟೇ ವಿನಃ ಇದು ನಾವು ಗೆಲುವನ್ನ ಮೈ ಮೇಲೆ ತಲೆ ಮೇಲೆ ಇಟ್ಕೊಂಡು ಮೆರೆಯುವಂಥ ಅವಶ್ಯಕತೆ ಏನಿಲ್ಲ. ನಾವೇನು ಇದನ್ನು ವೈಭವೀಕರಿಸ್ತಾ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ಸೋಲು ಗೆಲುವು ಸಹಜ. ಒಂದು TK Ram ಅವ್ರ ನೇತೃತ್ವದಲ್ಲಿ ಒಂದು ಸಂಘನ ಮತ್ತಷ್ಟು ಬಲಿಷ್ಠವಾಗಿ ಕಟ್ಟಬೇಕು ಮತ್ತು ಮತ್ತಷ್ಟು ಒಂದು ಸಮಾಜಮುಖಿಯಾದ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಿಂಡಿಕೇಟ್ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ.
ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ TK Ramu ಅವರು ಮೂರನೇ ಬಾರಿಗೆ ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ. ಅವರು ಪತ್ರಕರ್ತರ ಮೇಲೆ ಇಟ್ಟಿರುವಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಹಿನ್ನೆಲೆ ಹಾಗೂ ಕಳೆದ 35 ವರ್ಷಗಳಿಂದ ಮಾಗಡಿ ತಾಲೂಕಿನಲ್ಲಿ ಪತ್ರಕರ್ತರ ಭವನ ಇಲ್ಲದೆ ಇತ್ತು. ಈ ವೇಳೆ ಶಾಸಕ SC Balakrishna ಅವರು ಸ್ವಂತ ನಿಂತು, ವೈಯಕ್ತಿಕವಾಗಿ ನಿಂತು ಒಂದು ನಿವೇಶನ ಕಲ್ಪಿಸಿ ನಾಳೆ ಡಿಸೆಂಬರ್ 25ರಂದು ಗುದ್ಲಿ ಪೂಜೆ ಮಾಡ್ತಾರೆ. ಇದು ನಮಗೆ ಐತಿಹಾಸಿಕವಾದಂತಹ ದಿನ. ಈ ವೇಳೆ ಮೂರನೇ ಬಾರಿ ಅಧ್ಯಕ್ಷ ಆಗಿರೋ ರಾಮಣ್ಣವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಘವನ್ನು ಬಲಿಷ್ಠವಾಗಿ ಕಟ್ಟಿ ಪತ್ರಕರ್ತರ ಯೋಗಕ್ಷೇಮವನ್ನು ಸಾಕಷ್ಟು ಅರಿತು ಅವ್ರಿಗೆ ಬೆಂಬಲವಾಗಿ ನಿಂತು ಚುನಾವಣೆ ಇವತ್ತಾಗಿದೆ. ಎಲ್ಲ ಕೂಡ 18 ಜನನೂ ಎಲ್ಲ ಒಂದೇ. ನಾವು ಚುನಾವಣೆ ಚುನಾವಣೆ ಅಷ್ಟೇ, ನಂತರ ನಾವೆಲ್ಲ ಒಂದು. ಸಂಘದ ಅಭಿವೃದ್ಧಿಗೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಈ ಚುನಾವಣೆಗೆ ಗೆಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿ ರಾಮಣ್ಣವರು ಕೆಲಸ ಮಾಡಬೇಕು, ಮತ್ತಷ್ಟು ಸಂಘವನ್ನು ಬಲಿಷ್ಠವಾಗಿ ಕಟ್ಟಬೇಕು. ಅದನ್ನು ಅವ್ರಿಗೆ ಚಾಲೆಂಜ್ ಆಗೈತೆ. ಚುನಾವಣೆ ಗೆಲ್ಲೋದಲ್ಲ, ಮುಂದೆಗಡೆ ಸಂಘವನ್ನು ಮುನ್ನಡೆಸ್ಕೊಂಡು ಹೋಗೋದೇ ಭಾಳ ಒಂದು ಶಕ್ತಿಯುತವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರಿಗೆ ಒಳ್ಳೇದಾಗಲಿ.
ಎಲ್ರಿಗೂ ನಾನು ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಇವತ್ತು KWWJದಲ್ಲಿ ಏನು ತಾಲೂಕು ಮಟ್ಟ ತಾಲೂಕು ಒಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ ನಮ್ಮ ಒಂದು ಏನು ಒಂದು ತಂಡ ರಚನೆ ಮಾಡಿಕೊಂಡಿದ್ದು, ಆ ತಂಡದಲ್ಲಿ ಎಲ್ಲರೂ ಕೂಡ ಈ ಜಯಶಾಲಿಯಾಗಿ ಭಾಳ ಉತ್ತಮವಾದಂಥ ಮತಗಳನ್ನು ಪಡ್ಕೊಂಡು ನಾವು ಆಯ್ಕೆಯಾಗಿದ್ದೀವಿ. ಹಾಗಾಗಿ ನಾನು ಎಲ್ಲ ಮತದಾರರಿಗೆ, ನಮ್ಮ ಪತ್ರಿಕಾ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲಾ ಎಲ್ಲ ಪದಾಧಿಕಾರಿಗಳಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಇವತ್ತು ನಮ್ಮ ಸಂಘಟನೆ ಏನಿದೆ, ಈಗ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಚುನಾವಣೆ ಅಂತ ಬಂದಾಗ ಚುನಾವಣೆ ಅಷ್ಟೇ. ಇಲ್ಲಿ ನಾವು ಯಾವತ್ತೂ ಕೂಡ ಎಲ್ಲರೂ ಏನು ಒಂದೊಂದು ಸಮಾಜಮುಖಿ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ನಾವು ಒಂದು ಒಂದು ತಂಡವನ್ನು ಕಟ್ಟಿಕೊಂಡು ನಾವು ಒಂದು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಏನೇ ಆದರೂ ಸಂಘಟನೆ ಇವತ್ತು ನಾವು ಬಲಿಷ್ಠಗೊಳಿಸಬೇಕು. ಆ ದೃಷ್ಟಿನಲ್ಲಿ ನಾವು ಇವತ್ತು ಸಂಘಟನೆ ಮಾಡಿದ್ದೀವಿ. ಎಲ್ಲರಿಗೂ ಎಲ್ಲ ಸಹಕಾರ ನಾವು ಆಯ್ಕೆಯಾಗಿದ್ದೀವಿ. ನಮ್ಮ ತಾಲೂಕಿನ ನಮ್ಮ ರಾಜ್ಯ ತಾಲೂಕು ಅಧ್ಯಕ್ಷರು ಏನು ಇವತ್ತು ನೂತನವಾಗಿ ಆಯ್ಕೆಯಾಗಿದ್ದಾರೆ. ಯಾಕೆಂದರೆ ಅವರು ಸಾಕಷ್ಟು ಹಿಂದೆಯೂ ಸಹ ಅಧ್ಯಕ್ಷರಾಗಿದ್ದರು. ಅವರು ಒಂದು ಪತ್ರಿಕಾ ಭವನ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಬಂದಿದ್ದಾರೆ. ಯಾಕೆಂದರೆ ಇವತ್ತು 30 ವರ್ಷದಿಂದ ಒಂದು ಭವನ ಒಂದು ಸ್ಥಳ ಮಾಡೋಕ್ಕಾಗಿರಲಿಲ್ಲ. ನಾವು ಕಳೆದ ಸಾಲಿನಲ್ಲಿ ಅವರು ಅಧ್ಯಕ್ಷರಾಗಿದ್ದಾಗ ಒಂದು ನಿವೇಶನ ಮಾಡಿ ನಿಜಕ್ಕೂ ಒಂದು ಒಂದು ಗುರುತರವಾದಂಥ ಕೆಲಸ, ಶಾಶ್ವತವಾದಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕು. ಎಲ್ಲ ಏನು ಮಾಧ್ಯಮ ಮಿತ್ರರೆಲ್ಲ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕು. ಹಾಗಾಗಿ ಇವತ್ತು ಒಂದು ಭವನ ನಿರ್ಮಾಣ ಆಗಬೇಕಾಗಿದೆ. ನಾವು ನಮ್ಮೊಂದು ಏನು ನಮ್ಮ ರಾಜಕಾರಣಿಗಳ ಸಹಕಾರ ಪಡ್ಕೊಂಡು ಒಂದು ಭವನ ನಿರ್ಮಾಣ ಮಾಡಬೇಕಾಗಿದೆ. ನಮ್ಮ ಏನು ರಾಜಕಾರಣಿಗಳು ಸಹ ಒಂದು ಭವನ ನಿರ್ಮಾಣಕ್ಕೆ ಸಹಕಾರ ಕೊಡ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ಇಟ್ಕೊಂಡು ನಾವು ಇವತ್ತು ಮುಂದೆ ಬಂದಿದ್ದೀವಿ. ಭವನ ಆಗ್ತದೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ. ನಾವೆಲ್ಲರೂ ಸೇರಿ ಒಂದು ಪತ್ರಿಕಾ ಒಂದು ರಂಗವನ್ನು, ಒಂದು ಏನು ನಮ್ಮ ಸಂಘಟನೆಯನ್ನು ಬಲಿಷ್ಠಗೊಳಿಸಬೇಕು. ನಮ್ಮ ಏನು ರಾಜ್ಯ ನೂತನವಾಗಿ ಅಧ್ಯಕ್ಷರಾದಂಥ ರಾಮಣ್ಣವರು ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂಥ ಜಿ ನರಸಿಂಹಮೂರ್ತಿಯವರು, ಅದೇ ರೀತಿ ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದಂಥ ಸಿದ್ಧಲಿಂಗೇಶ್ವರ ಅವರು, ನಮ್ಮ ಕಿರಣ್ ಕುಮಾರ್ ಅವರು, ಹಾಗೆ ನಮ್ಮ ತೇಜಮೂರ್ತಿಯವರು, ಅದೇ ನಮ್ಮ ಜಿಲ್ಲಾ ಸಂಘಟಕರಾದಂಥ ಹಿರಿಯರಾದಂಥ ನಮ್ಮ ಏನು ಉಪಾಧ್ಯಕ್ಷರಾದಂಥ ಶಿವರಾಜರವರು, ಅದೇ ರೀತಿ ನಮ್ಮ ಚಲುವಣ್ಣವರು, ಎಲ್ಲರೂ ಕೂಡ ನಾವೆಲ್ಲ ನಮ್ಮ ಏನು ನಾಗೇಶ್ ಇರ್ಬೋದು, ನಮ್ಮ ರಾಜು ಅವರು ಇಡೀ ತಂಡ ಇದ್ದೀವಿ ಇಲ್ಲಿ. ನಮ್ಮ ಮಾದೇವಣ್ಣವರು, ಅದೇ ರೀತಿ ನಮ್ಮ ಅರುಣ್ ಅವರು, ಬಾಬು ಅವರು, ಕಿರಣ್ ಕುಮಾರ್ ಅವರು, ಎಲ್ಲರೂ ಕೂಡ ನಾವು ಒಂದು ಒಗ್ಗಟ್ಟಾಗಿದ್ದು ನಾವೊಂದು ಸಂಘಟನೆಯನ್ನು ಅತಿ ಏನು ಒಂದು ಉತ್ತಮವಾಗಿ ಕಟ್ಟಬೇಕು ಅಂದ್ಕೊಂಡು ನಾವು ಇವತ್ತು ಸೇರಿದ್ದೀವಿ. ಭಾಳ ಬಲಿಷ್ಠವಾಗಿ ನಾವು ಕಟ್ತೀವಿ ಅಂತ ಒಂದು ಆತ್ಮವಿಶ್ವಾಸ ಇದೆ. ಅದೇ ರೀತಿ ನಾವು ಸೋತವ್ರೆ ಅಂತ ನಾವು ಯಾರು ಇದು ಮಾಡ್ಕೊಂಡಿಲ್ಲ. ನಾವು ಇಲ್ಲಿ ಏನೋ ಚುನಾವಣೆ ಅಷ್ಟೇ. ಇಲ್ಲಿ ನಮ್ಮ ಮಾದೇಶ್ ಇರ್ಬೋದು, ನಮಗೆ ಜಗದೀಶ್ ಇರ್ಬೋದು, ಅದೇ ನಮ್ಮ ಸುಧೀಂದ್ರ ಇರ್ಬೋದು, ನಮ್ಮ ಸಹಪಾಠಿಗಳು ಇವರೆಲ್ಲ, ಸುಧೀಂದ್ರ ಇರ್ಬೋದು, ಇದು ಇರ್ಬೋದು, ಅದೇ ರೀತಿ ಎಲ್ಲರೂ ಕೂಡ ನಮ್ಮ ಪತ್ರಕರ್ತರೇ ಎಲ್ಲ. ನಮ್ಮ ಇವರು ಇದ್ದಾರಲ್ಲ ದೇವರಾಜು, ಅವರು ಕೂಡ ನಮ್ಮ ಸಂಘಟನೆಯಲ್ಲಿ, ದೇವರಾಜು ಇದ್ದಾರೆ ಇಲ್ಲಿ. ಎಲ್ಲ ಸಹಕಾರ ಕೊಟ್ಟು, ತುಂಬ ಎಲ್ಲ ಸಹಕಾರ ಕೊಟ್ಟು
ಜವಾಬ್ದಾರಿ ಕೊಟ್ಟಿದ್ದಾರೆ.
ನಮಗೆಲ್ಲ ಏನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನು ಭಾಳ ನಾವು ಸೂಕ್ಷ್ಮವಾಗಿ ಅದನ್ನು ತಗೊಂಡು ನಾವು ಒಳ್ಳೆ ಸಂಘಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ರಮಣ.
ಮತ್ತು ಬಂದಿರೋ ಎಲ್ಲ ಸ್ನೇಹಿತರೇ, ಇವತ್ತು 35 ವರ್ಷದಲ್ಲಿ, 35 ವರ್ಷದಿಂದ ಸತತವಾಗಿ 35 ವರ್ಷದಲ್ಲಿ ಭವನ ಕಟ್ಟಬೇಕು ಅಂತ ನಾವು ಕಟ್ತಾನೆ ಇದ್ದೋ. ಟೂರ್ ಹೊಡ್ಕೊಂಡು ಅಲ್ಲಿ ಇಲ್ಲಿ ಇದು ವ್ಯವಸ್ಥೆಗಳು ಮಾಡ್ಕೊಂಡು ಹೋಗಿ ಟೂರ್ ಮಾಡ್ಕೊಂಡು ಬರ್ತಿದ್ದ ವರ್ಷ ಯಾವುದೇ ಭವನ ಆಗಲಿಲ್ಲ. ರಾಮಣ್ಣವ್ರು ಇವತ್ತು ಶ್ರಮ ಬಿದ್ದು ನಮ್ಮ ಕಿರಣು ಮತ್ತು ಸಿದ್ಧಲಿಂಗೇಶ್ವರ ಸಾರಥ್ಯದಲ್ಲಿ ಒಂದೊಂದು ಭವನ ಮಾಡ್ತೀವಿ ಅಂತ ಗಂಡಘೋಷ ಮಾಡ್ತೀವಿ.
Thank you. ಚುನಾವಣೆಯಲ್ಲಿ ನನ್ನ ಖಜಾಂಚಿಯಾಗಿ ಆಯ್ಕೆ ಮಾಡಿದ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ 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 ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅದಕ್ಕೆ ನನಗೆ ಬರೋಕ್ಕೆ ನನಗೆ ಇದಕ್ಕೆ ನನಗೇನು ಇದು ಇಷ್ಟ ಇಲ್ಲ. ನನ್ನ ಆತ್ಮೀಯ ಮಿತ್ರರಾದ ನಮ್ಮ ಕಿರಣ್, ನನ್ನ ಒಂದು ಬೀರಪ್ಪ ಅಂತ ಇಷ್ಟು ಹೇಳಿ ಕೇಳಿ ಎಲೆ ಬರೋಕ್ಕೆ ನನ್ನ ಪತ್ರಿಕೆ ನಡೆಸ್ಕೊಂಡು ಬರ್ತಾ ಇದ್ದೆ. ಆದರೂ ಗುರುತಿಸ್ಕೋಬೇಕು ಬರೋಣ, ಒಂದು ಪತ್ರಿಕಾ ಭವನ ಆಗ್ತಾ ಇದೆ ನಮ್ಮ ಇದರಲ್ಲಿ ಅಂದ್ಬಿಟ್ಟು ಕಿರಣ್, ನಮ್ಮ ಟಿ.K ರಾಮ್ ಅವರು, ನರಸಿಂಹಮೂರ್ತಿ ಅವರು, ನಮ್ಮ ಬಾಬು, ಇವರೆಲ್ಲರೂ ನಮ್ಮ ಸ್ನೇಹಿತರುಗಳೆಲ್ಲ ನಮಗೆ ಒಂದು ಸಹಕಾರ ಕೊಟ್ಟು ಇವತ್ತು ಚುನಾವಣೆಯನ್ನು ಜಯ ಗೆಲ್ಲಿಸಿದ್ದಾರೆ. ಅವ್ರಿಗೆಲ್ಲರೂ ತುಂಬ ಧನ್ಯವಾದಗಳು ತಿಳಿಸ್ತಾ.
ಓಕೆ.
KUWJ Magadi ತಾಲೂಕಿನ ತಾಲೂಕು ಘಟಕದ ನೂತನ ಪದಾಧಿಕಾರಿಗಳಿಗೆ ಆಯ್ಕೆಯಾಗಿರುವಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಮೊದಲಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬೆಂಗಳೂರು ದಕ್ಷಿಣ ಜಿಲ್ಲೆ ಈಗ 3 ತಾಲೂಕುಗಳಲ್ಲಿ ಚುನಾವಣೆ ನಡೆದಿದೆ. ಇವತ್ತು ಕೊನೆಯದಾಗಿ ಮಾಗಡಿ ಚುನಾವಣೆ ನಡೆದಿದೆ. ಎಲ್ಲ ತಾಲೂಕುಗಳಲ್ಲೂ ಸೌಹಾರ್ದವಾಗಿ ಚುನಾವಣೆಗಳನ್ನು ನಡ್ಕೊಂಡು ಬಂದಿದೆ. ಜಿಲ್ಲಾ ಚುನಾವಣೆ ನಡೆದ ಮೇಲೆ ತಾಲೂಕು ಚುನಾವಣೆ ನಡೆದಿದೆ. ಇವಾಗ ಈಗಾಗಲೇ ಚನ್ನಪಟ್ಟಣ ಮತ್ತು ಮಾಗಡಿಯಲ್ಲಿ ನಿವೇಶನಗಳು ಮಂಜೂರಾಗಿದ್ದಾವೆ ನಮ್ಮ ಪತ್ರಿಕಾ ಭವನಕ್ಕೆ. ಅದು ಮುಖ್ಯ ಗುರಿ, ಈ ವರ್ಷದ ಟಾರ್ಗೆಟ್ ಅದು. ನಮ್ಮ ಪತ್ರಕರ್ತರಿಗೆ ಈಗೇನು ಹೊಸದಾಗಿ ಆಯ್ಕೆ ಆಗಿದ್ರೆ ಪದಾಧಿಕಾರಿಗಳು ಅವರಿಗೆ ಟಾರ್ಗೆಟ್ ಕೊಟ್ಟಿದ್ದೀವಿ ನಾವು, ಈ ಸಾರಿ ಭವನ ಆಗಲೇಬೇಕು ಅಂತೇಳಿ. ಆ ಭವನ ಕೊಡೋದಕ್ಕೆ ಜವಾಬ್ದಾರಿ ಯಾರು ಅನ್ನೋ ವಿಚಾರಕ್ಕೆ ನಾನಾಗಬೇಕು ಅಂತೇಳಿ ಪೈಪೋಟಿಗೆ ಬಿದ್ದು ಇವತ್ತು ಜವಾಬ್ದಾರಿನ ಆಯ್ಕೆ ಮಾಡಿದ್ದೀವಿ. ಇವತ್ತು ಚುನಾವಣೆ ಅಲ್ಲ ಇದು. ನಿಮಗೆ ಜವಾಬ್ದಾರಿ ಹೆಚ್ಚು ಜವಾಬ್ದಾರಿ ಕೊಟ್ಟು ಆ ಸ್ಥಾನಗಳಿಗೆ ನಿಮ್ಮನ್ನು ಆಯ್ಕೆ ಮಾಡಿ ಬಿಟ್ಟಿದ್ದೀವಿ. ನೀವು ಈ ವರ್ಷದಲ್ಲಿ ಕೊಟ್ಟಂಥ ಮಾತನ್ನು ನೀವು ಮಾತಿನಂತೆ ನಡ್ಕೋಬೇಕು, ಭವನಗಳಾಗಬೇಕು. ಈಗಾಗಲೇ ಹೇಳಿದಿರ, ದಾನಿಗಳ ಸಹಕಾರದಿಂದ ನಾವು ಮಾಡ್ತೀವಿ ಅಂತ ಹೇಳಿದಿರ, ತುಂಬ ಸಂತೋಷ. ಎಲ್ಲರೂ ನಿಂತು ಒಗ್ಗಟ್ಟಿನಿಂದ, ಸೋತಿರೋರ್ನು ಕೂಡ ಸೋಲಲ್ಲ ಅದು, ಅವ್ರ ಬಗ್ಗೆ ಏನೋ ವಿಶ್ವಾಸ ಕಡಿಮೆ ಇರ್ಬೋದು, ನಿಮ್ಮ ಮೇಲೆ ವಿಶ್ವಾಸ ಜಾಸ್ತಿ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಒಂದು ಕಾರ್ಯನ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ, ಎಲ್ಲ ನನ್ನ ಗೆದ್ದಿರುವಂಥ ಅಧ್ಯಕ್ಷ ರಾಮು ಇರ್ಬೋದು, ನಮ್ಮ ಉಪಾಧ್ಯಕ್ಷ ನರಸಿಂಹಣ್ಣ ಇರ್ಬೋದು, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಆಗಿರ್ಬೋದು, ನಮ್ಮ ತೇಜಮೂರ್ತಿ ಖಜಾಂಚಿ ಆಗಿರ್ಬೋದು, ಎಲ್ಲರಿಗೂ ಮಂಜು ಕಾರ್ಯದರ್ಶಿ ಆಗಿದ್ದಾರೆ, ನಮ್ಮ ಕಾರ್ಯಕಾರಿ ಸಮಿತಿಗೆ ಬಾಬು ಆಗಿದ್ದಾರೆ. ಎಲ್ಲರೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಒಂದು ಕಾರ್ಯನಿರತ ಪತ್ರಕರ್ತರ ಚುನಾವಣೆ ಒಂದು ಒಳ್ಳೆಯ ಅದ್ಭುತವಾದಂತಹ ಜಯಗಳಿಸಿದೆ ಇವತ್ತೆಲ್ಲ. ಅದರಲ್ಲೂ ಮಾಗಡಿ ಕೆಂಪೇಗೌಡರು ಹುಟ್ಟಿ ಬೆಳೆದಂಥ ಈ ನಾಡಿನಲ್ಲಿ ರಾಮಣ್ಣವರು ಅಧ್ಯಕ್ಷರಾಗಿರುವುದು ಭಾಳ ಸಂತೋಷ ತಂದಿದೆ. ಜೊತೆಗೆ ಜಿಲ್ಲಾ ಮಟ್ಟದ ಪತ್ರಿಕೆ ನಮ್ಮದು ರಾಮನಗರ ವಾರ್ತೆಯ ಪತ್ರಿಕೆ ವರದಿಗಾರರಾಗಿರುವಂಥ ರಾಮಣ್ಣ ಇವತ್ತು ಚುನಾವಣೆಯಲ್ಲಿ ಆಯ್ಕೆಯಾಗಿರುವುದು ಅವ್ರ ತಂಡಕ್ಕೆ ನಾನೆಲ್ಲ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ರಾಮಣ್ಣವರು ಮಾಗಡಿನಲ್ಲಿ ಪತ್ರಕರ್ತರ ಸಂಘ ಪ್ರಾರಂಭ ಮಾಡಬೇಕು ಅಂತೇಳಿ ಭಾಳ ಸತಾಗತೆಯ ಒಂದು ಸಾಧನೆ ಇಟ್ಕೊಂಡಿರುವಂಥ ಒಬ್ಬ ವ್ಯಕ್ತಿ. ಈ ಚುನಾವಣೆಯಲ್ಲಿ ಇಲ್ಲಿಯ ಪತ್ರಕರ್ತರು ಎಲ್ಲರೂ ಒಂದು ಸಹಕಾರ ಕೊಟ್ಟು ಮುಂದಿನ ಮಾಗಡಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಒಂದು ನೆಲೆ ಮಾಡಿ, ಕಟ್ಟಡ ಮಾಡಿ, ಅದನ್ನು ಉದ್ಘಾಟನೆ ಮಾಡಿ ಹೆಚ್ಚಿನ ರೀತಿಯಲ್ಲಿ ಈ ಸಂಘವನ್ನು ಬೆಳೆಸಲಿ ಅಂತೇಳಿ, ಭಗವಂತ ಅವ್ರಿಗೆ ಶಕ್ತಿ ತುಂಬಲಿ ಅಂತೇಳಿ ಅವರ ಟೀಮ್ಗೆ ನಾನೆಲ್ಲ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆಡೋಕ್ಕೆ ಇಷ್ಟಪಡ್ತೇನೆ. ನಾನು ಈ ಚುನಾವಣೆಗೆ ಏನು ಹೋಗ್ಬೇಕು ಅಂತ ಆಸೆ ಇಟ್ಕೊಂಡವನಲ್ಲ. ನನಗೆ ಸನ್ಮಾನ್ಯ ಕಿರಣ್ಜಿ ಅವರು, ರಂಗಣ್ಣ ಹಿರಿಯರು ನೀವು ಇರಬೇಕು, ಯಾವುದೆಲ್ಲಾರು ಇರ್ಬೇಕು, ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸಂಘದಲ್ಲಿ ಇರ್ಬೇಕು, ನೀವು ಬೇಕು ಮಾರ್ಗದರ್ಶನ ಅಂದಾಗ ಅವರೇ ಸಹ ನನ್ನನ್ನು ಕಳಿಸಿ, ಮತ್ತು ಕುಮಾರ್ ಅವರು, ನಮ್ಮ ತೇಜ್ ಅವರವರು, ನಮ್ಮ ಸಿದ್ಧಲಿಂಗೇಶ್ವರರು, ನಮ್ಮ ಶ್ರೀನಿವಾಸಣ್ಣ, ನಮ್ಮ ರಾಮು ಅವರು, ಇವರೆಲ್ಲ ಸ್ನೇಹಿತರುಗಳು ಎಲ್ಲರೂ ಒಟ್ಟಾರೆ ಎಲ್ಲ ಇಡೀ ತಂಡ ಎಲ್ಲ ಸೇರಿಕೊಂಡು ರಂಗಣ್ಣ ನೀವು ಹಿರಿಯರಿರ್ಬೇಕು, ನೀವು ಮಾರ್ಗದರ್ಶನ ಬೇಕು ಅಂತೇಳಿ ಆತನೇ ದುಡ್ಡು ಬೆಳೆ ಕೊಟ್ಟಂಥವ್ರು ನನಗೆ. ಹಾಗಾಗಿ ಅವ್ರಿಗೆ ನಾನು ಒಂದು ಅಭಿನಂದನೆ ಹೇಳ್ಬೇಕಾದ್ರೆ ಕಿರಣ್ಜಿಗೆ, ಮತ್ತು ರಾಮಣ್ಣ, ಹಾಗಾಗಿ ಇವ್ರಿಗೆಲ್ಲ ಒಂದು ಅಭಿನಂದನೆ ಹೇಳೋಣ. ಮತ್ತು ಒಳ್ಳೆ ಕೆಲಸ ಮಾಡುವ, ಯಾರು ನಮ್ಮ ಶತ್ರುಗಳಲ್ಲ, 18 ಜನ ಸ್ನೇಹಿತರೆ, ಯಾರು ನಮ್ಮ ಶತ್ರುಗಳೇ ಅಲ್ಲ ಅವರು. ದಯವಿಟ್ಟು ಅದನ್ನು ಮರಿಬೇಕು. ಇವತ್ತು ಚುನಾವಣೆ ಚುನಾವಣೆ ಅಷ್ಟೇ. ನಾಳೆ ಬೆಳಿಗ್ಗೆ ಎಲ್ಲ ಜಂಟಿಯಾಗಿ ಅಣ್ತಮ್ಮದಿರಿಗೆ ಒಂದು ಮನೆ ಕೆಲಸ ಮಾಡೋದು ಕಲಿಬೇಕು, ಪತ್ರಿಕಾ ಭವನ ಆಗಬೇಕು, ಮತ್ತು ಒಳ್ಳೆ ಪತ್ರಿಕಾಗೋಷ್ಠಿ ಹಿಡಿಬೇಕಲ್ಲಿ. ಎಲ್ಲರೂ ಒಂದು ಈ ಎಲ್ಲ ಮರ್ತ್ಬಿಡೋಕೆ ಇವತ್ತಿಗೆ ಏನಾಯ್ತು ಅದೆಲ್ಲ ಮರೆತು ನಾವೆಲ್ಲ ಒಳ್ಳೆ ರೀತಿಯಲ್ಲಿ ಬದುಕನ್ನು ಕಟ್ಕೊಂಡು ಮಾಗಡಿಗೆ, ರಾಮನಗರ ಜಿಲ್ಲೆ ಮಾಗಡಿ ಮಾದರಿಯಾದಂಥ ಪತ್ರಕರ್ತರು ಅಂತ ಒಂದು ಒಳ್ಳೆಯ ಹೆಸರನ್ನ ಪಡೀಲಿ ಅಂತ ನಾನು ಎರಡು ಮಾತನ್ನ ಮುಗಿಸ್ತೇನೆ.